ಲೇ, ನಿನ್ಗೇನ್ ರೋಗ ಬಂದಿರೋದು? ಸಂಜೆ ಗಂಟ ಮಾತಾಡ್ಬೇಕು ಕನಕ, ಬಕ್ಕ ಮಾತಾಡ್ಬೇಕು ಕನಕ ಅಂತಿದ್ಯಲ್ಲ, ಏನ್ ಬಂದಿರೋದು ದೊಡ್ಡ ರೋಗ ನಿನ್ಗೆ? ಅಲ್ಲ, ಏನಾರು ಇದ್ರೆ ಫೋನಲ್ಲಿ ಹೇಳು ಅಂತ ತಾನೇ ಎದ್ದಿದ್ದು. ಸಂಜೆ ಗಂಟ ನೀನ್ ಬಂದು ನಿಂತ್ಕೋಬೇಡ, ಬರ್ಲಿಲ್ಲ ಅಂದ್ರೆ ಮನೆಗೆ ಬರ್ತೀನಿ ಅಂತ ಬೇರೆ ಅಂತ ಕೂತಿದ್ದೀನಿ ನೀನು. ಏನ್ ಜ್ಞಾನ ಬೇಕು ಗಂಡಸ್ಗೆ, ಅಕ್ಕಪಕ್ಕದಲ್ಲಿ ಗೊತ್ತಾಯ್ಕಿಲ್ವಾ? ಹೇಳಿನಿ ನಿನಗೂ ನನಗೂ ಪರಿಚಯ ಅದೇ, ಅವ್ರು ಇವ್ರಿಗೂ ಆಗಾಗ ಮಾತಾಡ್ತಾರೆ, ಅವ್ರು ಇವ್ರು ಮಾತಾಡ್ಕೊಂಡಿರ್ತಾರೆ ಅನ್ನೋದು ಗೊತ್ತಾಗ್ಬಾರ್ದು ಯಾರಿಗೂ ಅಂತ ಹೇಳ್ತೀನಿ. ಮನೆಗೆ ಬರ್ತೀನಿ ಮನೆಗೆ ಬರ್ತೀನಿ ಅಂತ ಕುಣಿತಾನೆ ದೊಡ್ಡ ನನ್ನ ಹಾಟ್ಕಳ. ಏನಿದದು ಫೋನಲ್ಲೇ ಮಾತಾಡುವನಿಲ್ವಾ?
ಯಾಕ ಬೇಜಾರು ಮಾಡ್ಕೊಬೇಡ ಕನಕ. ಅಲ್ಲ, ನಾನು ಇವತ್ತಿನ ಕೆಲಸ ಎಲ್ಲ ಮುಗಿಸ್ದೆ, ಅದಕ್ಕೆ ನಾಳೆ ಅಡ್ವಾನ್ಸ ಇವತ್ತೇ ಕೊಟ್ಬಿಡಕ ಅಂತ ಹೇಳಕ್ಕೆ ಹಂಗೆ ಕೇಳಿದ್ದು ನಾನು.
ಇವ್ನಿಗಿನ್ನೂ ಕೆಲಸನೇ ಆಗಿಲ್ಲ, ಅಲೆ ಎಟ್ಟಿ ಎಟ್ಟಿ ಕೊಡ್ತೀನಿ ಇವ್ನಿಗೆ, ಎಟ್ಟಿ ಎಟ್ಟಿಯ. ಓ, ಜ್ಞಾನ ಬೇಕು ಗಣಸ್ಗೆ, ಕಾಸು ಕೊಡ್ತಾ ಇರೋದೇ ಹೆಚ್ಚು, ಕೆಲಸ ಇಲ್ಲ ಕೇಮಿ ಇಲ್ಲ, ತಿರಿಕ ನಿಂತ್ಕೊಳಕ್ ಅಷ್ಟು ಕೊಡ್ತಾವ್ನಿ ಅಂತಿದ್ರಲ್ಲಿ ಇವನ್ಗೆ ಇನ್ನೂ ಬೇಕಂತೆ ಕಾಸು. ದುರಾಸೆ ಮನ್ಸಕಲ್ಲ ನೀನು, ನಾನು ಏನೋ ಅನ್ಕೊಬಿಟ್ಟಿದ್ದೆ ನೀನ. ಇಷ್ಟು ದುರಾಸೆ ಒಳ್ಳೇದಲ್ಲ ಮನ್ಸೂನ್ಗೆ, ಬಾರಿ ದುರಾಸೆ ಮನ್ಸಲ್ಲ ನೀನು. ಈ ಪಾಟಿಯ ಹೋಗ್ಲಿ, ಈ ಪಾಟಿ ದುರಾಸೆಯ? ಇಷ್ಟು ದುರಾಸೆ ಮಡಿಕೊಂಡರ ಜನ. ಓ, ಏನು ನೀನು ಏನು ಅಂತವ? ಇಲ್ಲ ಇಲ್ಲ, ಅವತ್ತಿನ ಕೆಲಸ ಮಾಡ್ಬಿಟ್ಟು ಅವತ್ತೇ ಇಸ್ಕೋ. ನಾನು ಹೇಳಿಲ್ವ ಅವತ್ತೇ ಅಡ್ವಾನ್ಸು ಗಿಡ್ವಾನ್ಸು ಇಲ್ಲ, ಮೊದ್ಲೇ ಗಿದ್ಲೆ ಏನೂ ಇಲ್ಲ, ಅಲ್ಲಿ ಕೆಲಸ ಮಾಡ್ಬೇಕು ನೀನು ಅಲ್ಲಿ ಇಸ್ಕೋಬೇಕು ಅಷ್ಟೇ ಅಂತ. ಅದಿರ್ಲಿ, ಹೆಂಗ್ ಮಾಡ್ದೆ ನನ್ನ ಕೆಲಸವ? ಏನೋ ನೀನು ಬರೀ ನನ್ನನ್ನ ಬಕ್ಕ ಕಾಸು ಕೊಡಕ ಅಕ್ಕ ಕರಿಮಣಿ ಕೊಡಕ ಅನ್ಕಡೆ ನಿಂತಿದೀಯೋ, ಇಲ್ಲ ಕೆಲಸ ಕಮ್ಮಿ ಮಾಡಿದೀಯೋ? ಆಮೇಲೆ ಕಾಸು ಸಿಕ್ತು ಅಂದ್ಬಿಟ್ಟು ಕುಡ್ಕೊಂಡ್ ಮನಿಕಾಬಿಟ್ಟಿ. ಹೇಳಿರೋ ಕೆಲಸವ ನಿಯತ್ತಾಗಿ ಮಾಡತ್ಕಲಿ ನೀನು ನಿಯತ್ತಾಗಿ. ಓ, ದುಡ್ಡು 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 ಅಂತ ಸಾಯ್ತಾನೆ ಸಂಜೆ ಗಂಟವ. ಕೊಡ್ತೀನಿ ಅಂತ ಹೇಳಿನಿ, ಯಾಕೆ ನೆನ್ನೆ ದುಡ್ಡು ನಾನು ಕೊಡ್ನಿಲ್ವಾ? ಇವತ್ತು ಹಾಗೆ ಕೊಡ್ತೀನಿ ಅಂತ ಹೇಳಿನಿ. ಇವ್ನಿಗೆ ಅಡ್ವಾನ್ಸ್ ಆಗಿ ಬರಬೇಕಂತ ಅಡ್ವಾನ್ಸ್ ಆಗಿ ಮಾಡ್ತಿರೋದೇ ತಿರ್ಬೋಕಿ ಕೆಲಸ, ಅದ್ರಲ್ಲಿ ಬೇರೆ ಇವನಿಗೆ ಅಡ್ವಾನ್ಸ್ ಬೇರೆ ಕೇಡು. ಮಾತಾಡಿದ್ರೆ ಮಾತಾಡ್ತಾಳಲ್ಲ ಮಾಡ್ತಾಳಲ್ಲ ಅಂತ ನಿಷ್ಠುರ. ನಿಮ್ಗೇನು ಗೊತ್ತಾಯ್ಕಿಲ್ವಾ? ನಿಮ್ಮ ಎತ್ತಿಗೆ ಬೆಂಕಿ ಹಾಕ. ನೀನು ಮಾಡೋ ಕೆಲಸಕ್ಕೆ ದುಡ್ಡು ಬೇರೆ ಕೊಡ್ತಾರೆ, ದುಡ್ಡ ದರ್ದು ನನ್ನ ಹಾಟ್ಕೊಂಡೆ. ಈ ಕೆಲಸ ಇಷ್ಟ ಇದ್ರೆ ಮಾಡು ನೀನು, ಲೋ ಗೋಪಾಲ, ಇಷ್ಟ ಇದ್ರೆ ಮಾಡು, ಕಷ್ಟ ಆದ್ರೆ ಬಿಟ್ಬಿಡು ನೀನು. ನಿನ್ನ ಅಷ್ಟು ಭಂಗ ಬಲ್ಗುದಿಂದ ಮಾಡಪ್ಪ ಮಾಡಪ್ಪ ಅಂತ ಇದ್ರೆ ನೀನು ಯಾರನ್ನೂ ಹಿಡ್ಕೊಂಡು ನಿಂತಿಲ್ಲ. ನಾನೆಲ್ಲ ತಾಳು ಗೊತ್ತಿಲ್ಲ ಅವನು ತಮ್ಮನಿಗಿಂತ ಹೆಚ್ಚಾಗವನೆ, ಅಚ್ಚುಕಟ್ಟಾಗಿ ಮಾಡ್ಲಿ ಮೊಟ್ಲಿ, ಅವನಿಗೂ ಒಂದು ದಾರಿ ಆಯ್ತದೆ. ಯಾರೇ ಮಾಡಿದ್ರು ಕೆಲಸ ಕಾಸು ಕೊಡ್ಬೇಕಲ್ವಾ ಅಂತ ನಾನು ಯೋಚನೆ ಮಾಡಿದ್ರೆ ಇವನು ದುಡ್ಡು ದುಡ್ಡು ಅಂತ ಸಾಯ್ತಾನೆ. ಮಾಡ್ತಾರ ಕೆಲ್ಸಕ್ಕೆ ಕೊಡ್ತಿರೋದ ಹೆಚ್ಚು. ಹೆಂಗ್ ಮಾಡ್ದೆ ನೆನ್ನೆ, ಹೆಂಗಾಯ್ತು ಏನು?
ಸರಿ ಇರಾಕ ಕ್ವಾಪ ಎತ್ಕೊಂಡು ಮಾಡ್ಕೊಂಡಿಯ ನೀನು? ಅಲ್ಲ, ಏನೋ ಕೇಳಬೇಕು ಅನ್ಸ್ತು, ನೀ ಕೊಟ್ಟಿಯೇನೋ ಅಂತ. ಕೊಡಲ್ಲ ಅಂದ್ರೆ ಬಿಡು, ಬೇಜಾರು ಮಾಡ್ಕೊಬೇಡ, ಕಿರ್ಚಾಡ್ಬೇಡ ಸರಿ. ಓ, ಅದು ಯಾಕೆ ಹಿಂಗೆ ಆಡಿಯ ನೀನು? ಸರಿ ಬಿಡಕ, ಹೋಗ್ಲಿ ಬಿಡು. ನನಗೇನು ಮಾಡಿದೆ ಕೊಡಕ ಹೋದ ಅಡ್ವಾನ್ಸ್ ಅಂತ ಕೇಳಿದೆ. ಇಲ್ಲಕತ್ ಬಿಡು, ನೀನು ಹೇಳಿರಂಗೆಯ ಎಲ್ಲ ಕೆಲಸ ಮಾಡಿವ್ನಿ, ಎಷ್ಟು ಮಾಡ್ಬೇಕಾಯ್ತು ಅಷ್ಟು ಮಾಡಿವ್ನಿ, ಯಾರಿಗೂ ಅನುಮಾನ ಬಂದಿಲ್ಲ. ನೀನು ಹೆಂಗೆ ಹೇಳಿದಿ ಹಂಗೆ ಮಾಡ್ಕೊ ಬರ್ತಾವ್ನಿ ಕೆಲಸ. ಹಂಗೆ ಹೊಸಿಯ ನೀನುವೇ ಬಂದು ಬಂದು ನೋಡ್ಕೊಂಡು ಹೋಗು. ಅಲ್ಲ ಕನಕ, ನಿನ್ಗೆ ಏನು ಸಿಕ್ಕದಕ್ಕ ಕೆಲಸ ಮಾಡೋದ್ರಿಂದ? ನಾನು ದಿನ ನೀನು ಹೇಳ್ದಂಗೆ ಕೆಲಸ ಮಾಡ್ಕೊ ಹೋಯ್ತಾವ್, ನೀನು ನೆನ್ನೆನೂ ಮಾಡಿದೆ ಇವತ್ತು ಮಾಡಿದೆ, ಏನು ಸಿಕ್ಕದು ಅದ್ನಾರು ಹೇಳಕ? ನಿನ್ನ ಉದ್ದೇಶ ಏನಕ್ಕ?
ಲೇ, ಅದನ್ನೆಲ್ಲ ನೀನು ಕೇಳ್ಬಿಡಕಲ್ಲ, ಅದು ನನಗೆ ಬಿಟ್ಟಿದ್ದು ಆ ವಿಚಾರ. ಅದ ನೀನು ಏನು ಎತ್ತ ಅಂತ ಕೇಳಕ್ ಬರ್ಬೇಡ. ನಿನಗೆ ಸಂಬಳ ಕೊಡ್ತಾ ಇದ್ದಾನ? ಹಾಂ, ಮುಚ್ಕೊಂಡು ಈಸ್ಕೊಂಡು ಇರೋದ್ ಕಲಿ. ಏನು ಎತ್ತ ಯಾತಿಕೆ ಏನು ಅದನ್ನೆಲ್ಲವ ಕೇಳೋದ್ ಬಿಟ್ಬಿಟ್ಟು ಮುಚ್ಕೊಂಡು ತಪ್ಪು ಇರೋದ್ ಕಲಿ. ಓ, ಯಾಕೆ ಹೊಸಿಯ ಉದ್ದ ಮಾಡ್ತಾ ಇದ್ದೀಯಲ್ಲ ನೀ ಅಲ್ಗೆಯ?
ಓ, ಚೆನ್ನಾಗಿ ಆಡ್ತಾ ಇದ್ದೀವಳೆ ಚೆನ್ನಾಗಿ. ಏನು ನಿನ್ನ ಕತೆ ಅಂತವ? ಸುಮ್ಮನೆ ನೀನು ಅದು ಇದು ಅಂತ ಪ್ರಶ್ನೆ ಮಾಡಬೇಡ. ನಂಗೆ ಪ್ರಶ್ನೆ ಮಾಡೋರು ಕಂಡ್ರೆ ಹಾಕಿಲ್ಲ, ಅರ್ಥ ಆಯ್ತಾ? ಎಷ್ಟಿದದ ಅಷ್ಟು ನೋಡ್ಕೊಂಡು ಕೆಲಸ ನಿಯತ್ತಿಂದ ಮಾಡ್ಕಲಿ. ಆಮೇಲೆ ಸಂಜೆ ಗಂಟ ಫೋನ್ ಮಾಡ್ತಾ ನಿಂತ್ಕೊಬಿಟ್ರೆ ಮಾತ್ರ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನು. ಏನೋ ಗೊತ್ತಿಲ್ಲ ಈ ಗಂಡಿಗೆ ಅನ್ಬಿಟ್ಟು ಹೇಳ್ತಾವ್ನಿದ್ದು ಒಂದ್ಸಲಿ ಪದೇ ಪದೇ ನಾನು ಅದನ್ನೇ ಹೇಳಕ್ಕಾಯ್ಕಿಲ್ಲ. ಏನೇನು ಎಳೆ ಗಂಡಲ್ಲ ನೀನು, ಪ್ರತಿ ಸಲ ಅದನ್ನೇ ಹೇಳ್ತಾ ನಿಂತ್ಕೊಳಕ್ಕೆ. ಏನಾರು ಇದ್ರೆ ಮರ್ಯಾದೆಯಿಂದ ಫೋನ್ ಮಾಡಿ ಹೇಳು. ಭಾರಿ ಅರ್ಜೆಂಟು ಕುತ್ಕಟ್ಟು ಬರಲೇಬೇಕು, ಕುತ್ಕೆಗೆ ಬಂದದೆ ಅನ್ನೋ ವಿಚಾರ ಆದ್ರೆ ಮಾತ್ರ, ಅರ್ಜೆಂಟ್ ಇದ್ರೆ ಮಾತ್ರವೇ ಬಕ್ಕ ಅಂತ ಹೇಳು. ನೀನು ಮಾತ್ರ ಯಾವುದೇ ಕಾರಣ ಕಟ್ಟಿದ್ದಕ್ಕೆ ಬರಬೇಡ. ಸುಮ್ಮನೆ ಬಂದೆ, ಅದಕ್ಕೆ ಬಂದೆ, ಇದಕ್ಕೆ ಬಂದೆ, ಅದೆಲ್ಲ ಕಾರಣನೇ ಹೇಳ್ಬೇಡ. ಮರ್ಯಾದೆಯಿಂದ ಹೇಳ್ದಷ್ಟು ಮಾಡ್ಕೊಂಡು ತೆಪ್ಪಗೆ ಬಿದ್ದಿರೋದ್ ಕಲಿ ನೀನು. ನಾನು ಏನೋ ಅಂತಂದ್ರೆ ಇವನು ಯಾಕೋ ತಲೆ ಮೇಲೆ ಕುತ್ಕೊಂಡು ಹುಚ್ಚ ಯಾಕೆ ಬತ್ತಾ ಕೂತವನೆ? ಹುಚ್ಚವು ಯಾಕೆ? ಸುಮ್ಮನೆ ಎಷ್ಟು ಬೇಕಷ್ಟು ಕೆಲಸ ಮಾಡ್ಬಿಟ್ಟು ತೆಪ್ಕಿರೋದ್ ಕಲಿ ನೀನು, ಜಾಸ್ತಿ ನಾಟಕ ಆಡ್ಬೇಡ.
ಸರಿ ಕದ್ ಬಿಡಕ, ಹೋಗ್ಲಿಕ್ಕದ್ ಬಿಡು, ಅದೇ ಕಂಗ್ ಆಡ್ತಿದೀಯ ನೀನು? ಸರಿ ಬಿಡು, ಇನ್ನೊಂದ್ಸಲ ನನಗೇನು ಗೊತ್ತಾಗ್ಲಿಲ್ಲ, ಇನ್ನೊಂದ್ಸಲ ಹಂಗೆ ಮಾಡಕ್ಕಿಲ್ಲ ಕತೆ. ಫೋನೆಲ್ಲ ಹೇಳ್ತೀನಿ, ಏನಾದ್ರು ವಿಚಾರ ಇದ್ರೆ, ಅಂಥದ್ದಿದ್ರೆ, ಅಂತ ವಿಚಾರ ಇದ್ರೆ ಬೇಕಾದ್ರೆ ನಾನು ಹೇಳ್ತೀನಿ. ನೀನು ಫೋನ್ಗೆ ಕಾಸು ಹಾಕ್ಬಿಟ್ಟಿಯಾ ದಿನ, ಇಲ್ಲ ಕೈಗೆ ಕೊಟ್ಟಿಯೋ?
ಹೆಂಗಾಯ್ತದೆ ಹೆಂಗೆ ಮಾಡ್ತೀನಿ. ನಿನ್ ದುಡ್ಡು ಯಾಕೆ ಮೋಸ? ಏನೋ ನಾನು ನಿನ್ನ ಕೊಡ್ಬೇಕಾಗಿರೋ 1000 ರೂಪಾಯಿ ಓದ್ಕೊಂಡು ಓಡ್ಬಿಟ್ಟನ, ಇಲ್ಲ ಊರ್ ಬಿಟ್ಟು ಓಡ್ಬಿಟ್ಟನೋ? ಕೊಡ್ತೀನಿ, ನಿನ್ ದುಡ್ಡಿಗೇನು ಮೋಸ ಮಾಡಕ್ಕಿಲ್ಲ ಕತೆ. ಓ, ಏನ್ ದುಡ್ಡು ದುಡ್ಡು ಅಂತ ಸಾಯ್ತಾನೆ ಸಂಜೆ ಗಂಟವ. ಹೇಳ್ತಾವ್ನಿ ಮಾಡ್ಕೊಂಡು ಹೋಗು, ನೀ ಹೇಳ್ತಿಂದ ಕೊಡ್ತೀನಿ ಅಂತವ. ಇಷ್ಟು ಹೇಳಿದ್ವಿ ಆದ್ರೆ ಮಾಡ್ಲಾ ನೀನು ಗೋಪಾಲ? ಹಾಗೆ ಬಿಟ್ಬಿಡು ನೀನು. ನೀನು ಅಷ್ಟೇನೋ ಬಂಗ ಬರ್ಗೋದಿಂದ ಮಾಡು ಮಾಡು ಅಂತ ಹೇಳಕತ್ತೆ. ಓ, ಒಳ್ಳೆ ಚೆನ್ನಾಗಿ ಆಡ್ತಾನ ನಾಟಕವ ಚಂದಾಗಿ. ಕೆಲಸ ಮಾಡು ಅಂದ್ರೆ ಸಂಜೆ ಗಂಟ ಫೋನ್ ಮಾಡ್ಬಿಟ್ಟು ಅಕ್ಕ ಬಕ್ಕ ಮಾತಾಡ್ಬೇಕು ಅಂದ್ಬಿಟ್ಟು ದುಡ್ಡು ಕಾಸು ಕೇಳ್ತಾ ನಿಂತ್ಕತಾನೆ. ಓ, ಇವನ್ಗೆ ದುಡ್ಡು ಕಾಸು ಸುಮ್ಮನೆ ಕೊಡ್ತಾ ನಿಂತ್ಕತೀನಿ. ನಾನು ಹೇಳಿದ್ದು ಕೆಲಸ ಮಾಡ್ಕೊಂಡಿರು ಅಂತವ, ನಿನ್ ಕೆಲಸ ಮಾಡ್ಕೊಂಡು ಇರ್ದಾನೆ ಸುಮ್ಮನೆ ಕಾಸು ಕೊಟ್ಟಾರ. ಆಮೇಲೆ ಯಾರು ಒಂದ್ ಮನ ಬರ್ಬಿಟ್ಟದು, ನೀನು ಹುಷಾರಾಗಿ ಎಚ್ಚರಿಕೆಯಿಂದ ಮಾಡ್ಬೇಕು ಕೆಲಸವ ನೀನು. ಆಮೇಲೆ ಕತ್ತೆ ನಂಗೆ ಆಡ್ಕೊಂಡು ಏನೇನೋ ಕಿತಾಪತಿ ಮಾಡ್ಕೊಬಿಟ್ಟು ಆಮೇಲೆ ಕತ್ತೆ ದಿಮ್ಮನಂಗೆ ಆಡಕ್ ಹೋಗ್ಬೇಡ. ಹೊಸಿಯ ಲಾಯಕ್ಕಿಂದ ಕೆಲಸ ಮಾಡೋದ್ ಕಲಿ. ಏನೋ ಮಾಡ್ಬೇಕು ಏನೋ ಮಟ್ಬೇಕು ಮಾಡ ಹಾಕೊಡ್ಬೇಕು ಅನ್ಬಿಟ್ಟು ಮಾಡ್ಬೇಡ, ಅರ್ಥ ಆಯ್ತಾ? ನಿಂಗೆ ಸಣ್ಣ ಗಂಡಲ್ಲ ಎಲ್ಲಾನು ಹೇಳ್ತಾ ಕೂತ್ಕೊಳ್ಳೋಕೆ ಬರೋಣ ಗೊತ್ತಾಯ್ತದೆ ನನಗೆ. ಆಮೇಲೆ ಯಾರು ನಿನ್ ಜೊತೆಗೆ ನೋಡಿದ್ರೆ ಏನಾಯ್ಕಿಲ್ಲ ಕತೆ. ಆಮೇಲೆ ಈಗ ನೋಡ್ಬಿಟ್ಟು ಆಮೇಲೆ ಇನ್ನೊಂದ್ಸರಿ ಯಾವತ್ತಾರುವೆ ನಾವು ಮಾಡ್ತಾರೋ ವಿಚಾರ ಗೊತ್ತಾಗಿ ನನಗೂ ನಿನಗೂ ಮುದ್ದೆ ಪರಿಚಯ ಅದೇ ಅಂತ ಅನ್ಕೊಂಡು ಎಲ್ಲ ಯಾತಿಕ್ ಬೇಕು, ಸುಮ್ಮನೆ ಬುಟ್ಟಾಕು. ನಾನು ನಿನ್ಗೆ ಎಲ್ಲನೂ ಮಾಹಿತಿ ಹೇಳಿನಿ, ಯಾರಿಗೆ ಏನು ಮಾಡಬೇಕು ಏನೇನು ಅಲ್ಲಿ ಇಲ್ಲಿಗೆ ಏನು ಸಂಬಂಧ ಎಲ್ಲನೂ ಹೇಳಿವ್ನಿ. ನೀನು ನಾನು ಹೇಳಿ ಅಷ್ಟಿರೋದು ಮಾಡೋದು ಕಲಿ. ಆಮೇಲೆ ಎಕ್ಸ್ಟ್ರಾ ಮಾತಾಡೋಕೆ ಹೋಗ್ಬೇಡ, ಯಾರು ಏನು ಹೇಳ್ಕೊಳಕ್ಕೆ ಹೋಗ್ಬೇಡ. ನೀನು ಯಾರು, ನೀನು ಏನು, ನೀನು ಎತ್ತು, ಅದನ್ನೇನು ಹೇಳಕ್ಕೆ ಹೋಗ್ಬೇಡ. ಯಾರು ಕೇಳಿದ್ರೆ ನಾನು ಹೆಂಗೆ ಹೇಳ್ಕೊಟ್ಟಿವ್ನಿ ಹಂಗೆ ಹೇಳು. ನಾನು ಇವಂತಿ ಅವನೇ, ನಮ್ಮ ಅಪ್ಪನ ಹೆಸರು ಇದು ಅದು ಅಂತ. ಆಮೇಲೆ ನಿಜವಾದ ಅಪ್ಪ ಅವನ ಹೆಸರನ್ನೆಲ್ಲ ಹೇಳ್ಬಿಟ್ಟು ನೀನು. ಆವತ್ತು ಹೇಳ್ತಾ ಇರೋದು ಒಂದೇ ಇದು ಒಂದೇ, ಆಮೇಲೆ ನಿಜವಾದ ಹೆಸರನ್ನೆಲ್ಲ ಹೇಳ್ಬಿಟ್ಟು ನೀನು. ನಾನು ಹೇಳಿ ಹೇಳ್ಕೊಟ್ಟಿವ್ನಿ ಅದೇ ಹೆಸರು ಹೇಳ್ಬೇಕು ನೀನು.
ಹ್ಞೂ ಸರಿ ಕನಕ, ನೀನು ಹೇಳ್ದಂಗೆ ಮಾಡ್ತಾನೆ ಕದ್ ಬಿಡು, ತಲೆ ಕೆಡ್ಸ್ಕೊಬೇಡ. ನೀನು ಹೆಂಗೆ ಹೇಳಿದೀಯೋ ಹಂಗೆ ಮಾಡ್ತಾವ್ನಿ. ನೀನಂತೂ ಒಂಚೂರು ತಲೆ ಕೆಡ್ಸ್ಕೊಬೇಡ ಬಿಡು. ಇದನ್ನ ನೀನು ನನ್ಗೆ ವಹಿಸಿದಿ ಅಂದ್ರೆ ಕೆಲಸ ಮುಗ್ದೆ ಹೋಯ್ತು ಅನ್ಕೋ, ಅರ್ಧಕ್ಕರ್ಧ ಮುಗ್ದೋಗದ. ಇನ್ನೇನು ಆ ಕೆಲಸ ಮುಗಿಸ್ಬಿಟ್ಟು ನಿನಗೆ ತಂದು ಒಪ್ಸೋದಷ್ಟೇ ಜವಾಬ್ದಾರಿ ಅಲ್ವಾ ಈ ಕೆಲಸನ? ಈ ಕೆಲಸ ಮುಗ್ದೋಗದೆ ಅಂತ ಹೇಳ್ಬೇಕು ಅಷ್ಟೇ ತಾನೇ. ಬಿಡು, ತಲೆ ಕೆಡ್ಸ್ಕೊಬೇಡ ನೀನು, ಕೋಪ ಮಾಡ್ಕೊಬೇಡ ಬಿಡಕ. ನಮ್ಮ ಸ್ವಂತ ಅಕ್ಕನಿಗಿಂತ ಹೆಚ್ಚಾಗಿದ್ದೀನಿ ನೀನು, ಕೋಪ ಮಾಡ್ಕೊಬೇಡ ಬಿಡು ನೀನು. ನಿನ್ನ ತಮ್ಮ ನೀನು ಹೇಳಿರೋ ಕೆಲಸವ ಚಿಟ್ಕೆ ಚಿಟ್ಕೆ ಹೊಡೆಯೋದ್ರಲ್ಲಿ ಮಾಡಿ ಮುಗಿಸ್ತಾನೆ, ತಲೆ ಕೆಡ್ಸ್ಕೊಬೇಡ.
ಏನ್ ಅನ್ಕೊಂಡಿದ್ವಿ ನನ್ನ ನೀನು? ಗೋಪಾಲ ಅಂದ್ರೆ ಏನ್ ಅನ್ಕೊಂಡಿದ್ವಿ? ಆರಾಮಾಗಿ ಮಾಡ ಮುಗಿಸ್ತಾನೆ ಅಂತ ತಲೆಗೆಲ್ಲ ಕೆಡ್ಸ್ಕೋಬೇಡ. ಆರಾಮಾಗಿ ಇರೋದ್ ಕಲಿ ನೀನು. ನಾನಿಲ್ವಾ ಕೆಲಸ ಮಾಡಕ್ಕೆ? ತಲೆ ಕೆಡ್ಸ್ಕೋಬೇಡ ಬಿಡು.
ಹಿಂಗೆ ಅನ್ಕ ಕಾಲ ಕಳ್ಬಿಡು. ಅಕ್ಕ ನಮ್ಮ ಅಕ್ಕ ನಮ್ಮ ಅಕ್ಕ ಅನ್ಕೊಂಡು ಎಲ್ಲಿಗೆ ತಂದು ನಿಲ್ಸಿದ ಕೆಲಸ ಬಾ. ಓಸಿಯ ಆರಂಭ ಮಾಡಿದ್ಯಾ ಇನ್ನೂ ಇಲ್ವೋ?
ಇಲ್ಲ ಕನಕ, ಇಲ್ಲ ಕನಕ, ಕೆಲಸ ಶುರು ಮಾಡೀವ್ನಿ, ನಡೀತಾ ಇದೆ ಕೆಲಸ ದಿನವ. ಏನೋ ಸ್ವಲ್ಪ ದಿವಸ ಆದ್ರೆ ಕೆಲಸ ಮುಗ್ದೇ ಹೋಗ್ತದೆ ತಕೊ. ನೀನು ಹೇಳ್ಕೊಂಡ್ರಂಗೆ ನೀನೊಂದು ವಾರ ಟೈಮ್ ಕೊಟ್ಟಿದ್ದಿ, ಅದಕ್ಕಿಂತ ಮುಂಚೆಗ್ಲೇ ಎಲ್ಲ ಕೆಲಸ ಮಾಡಿ ಮುಗಿಸ್ತೀನಿ.
ಹ್ಞೂ ಸರಿ ಸರಿ, ಹುಷಾರು. ಒಂದು ವಾರನೇ ಆಗಲಿ, ತಲೆ ಕೆಡ್ಸ್ಕೋಬೇಡ, ಹುಷಾರು. ಹುಷಾರಾಗಿ ಮಾಡಿ ಹುಷಾರಾಗಿ ನನ್ನ ಕೈಗೆ ತಲುಪಿಸ್ಬಿಡು ಅಷ್ಟೇ, ಇನ್ನೇನು ಬೇಡಕತ್ತೆ. ಒಂದು 2,000 ಹೆಚ್ಚಿಗೆ ಕೊಡ್ತೀನಿ. ಇಂಥವು ಬೇಕಾದಷ್ಟು ಕೆಲಸ ಅವೆ, ನಿನ್ನ ಕೈಲಿ ಮಾಡಿಸ್ಕೊಳವು. ಆಗಾಗ ಫೋನ್ ಮಾಡ್ತಿರ್ತೀನಿ ಬಾ. ಆಮೇಲೆ ಹುಷಾರು.
ಹ್ಮ್, ಸರಿ ಕನಕ, ಸರಿ ಹೊರಡೋಣ ಮತ್ತೆ ನಾನು.
ಹ್ಞೂ ಸರಿ ಕತ್, ಹೋಗಿದ್ ಬಾ. ಸಂಜೆ ಗಂಟೆ ಫೋನ್ ಮಾಡಬೇಡ ಆಮೇಲೆ. ಮಂಗ್ ಬಡ್ಡಿದು ಹೆಂಗೋ ಒಂದು ಬಕ್ರ ಸಿಕ್ತು ಮಾಡಿಸ್ಕೊಳ್ಳೋದ. ನನ್ಗೆ ಎದುರಾಕೊಂಡು ಯಾವಳು ಬದುಕಿದಳು ಯಾವನ್ ಬದುಕಿದನು ಏನು ಏನಪ್ಪ. ಓಹೋ ಇವನು ರಮೇಶ ಕಿವುಡಿ ಲಕ್ಷ್ಮಿ. ಮಾಡ್ತೀನಿ ನಿಮ್ಗೆಲ್ಲವ ಒಂದು ಗತಿ ಕಾಣಿಸ್ತಾವ್ನಿ, ಅದೇ ಕೆಲಸದಲ್ಲಿ ನಡೀತಾವ್ನಿ. ಏನು ಆಗ್ಬಿಡ್ಲಿ, ಏನಾರು ಆಗ್ಬಿಡ್ಲಿ, ನಾನು ತಲೆ ಕೆಡಿಸ್ಕೊಳಕ್ಕಿಲ್ಲ ಅದಕ್ಕೆಲ್ಲವ. ನೀವು ಮಾತ್ರವ ನೆಮ್ಮದಿಯಾಗಿರ್ಬಾರ್ದು. ಹಾಂ, ನೆಮ್ಮದಿಯಾಗಂತೂ ಇರಬಾರ್ದು. ಏನಾರು ಆಗೋಗ್ಲಿ, ತಲೆಗಿಲೆ ಕೆಡಿಸ್ಕೊಳಕ್ಕಿಲ್ಲ. ಏನಾರು ಆಗಲಿ, ಏನಾರು ಎತ್ತಾರು ಆಗೋಗ್ಲಿ, ನಾನು ತಲೆ ಕೆಡಿಸ್ಕೊಳಕ್ಕಿಲ್ಲ. ಆದರೆ ನೀವು ನೆಮ್ಮದಿಯಾಗಿರ್ಬಾರ್ದು. ನಿಮ್ಮ ನೆಮ್ಮದಿ ನೀವು ಯೋಚನೆ ಮಾಡಿ ಸಾಯೋದ ನಾನು ನೋಡಿ ಖುಷಿ ಪಡಬೇಕು. ಖುಷಿಯೇ ಹಾಲು ಕುಡ್ದಷ್ಟು ಖುಷಿ ಪಡಬೇಕು. ನೀವು ಯೋಚನೆ ಮಾಡ್ತಿದ್ದೀರಲ್ಲ, ನೀವು ನಳ್ಳದ ನೋಡಿ ನೋಡಿ ನಾನು ಯೋಚನೆ ಮಾಡೋದನ್ನ, ನೀವು ನಳ್ಳದನ್ನ ನೋಡಿ ನಾನು ಖುಷಿ ಪಡಬೇಕು. ಹಾಗೆ ಸಕ್ಕರೆ ಹಾಕ ಕುಡ್ದಂಗೆ ಖುಷಿ ಪಡಬೇಕು ನಾನು. ಓ, ಈ ಮೀನ ಅಂದರೆ ಇವರೆಲ್ಲವ ಏನು ಸದ್ರ ತಿಳ್ಕೊಬಿಟ್ಟಿದಾರಲ್ಲ, ಸದ್ರವ ಬೇಕಾದಂಗೆ ಬಳಸ್ಕೊಂಡು ಆಡ್ದಂಗೆ ಆಡ್ಕೊಂಡು ನಿಂತ್ಕೋಬೋದು ಅನ್ಕೊಂಡಿದಾರ. ಇನ್ನು ನೋಡಿಲ್ಲ ನನ್ನ ಬಗ್ಗೆ, ನಾನು ಇನ್ನೊಂದು ಮುಖ ನೋಡಿಲ್ಲ ನೀವು. ಈಗಿರೋ ಮುಖ ನೋಡ್ಬಿಟ್ಟೆ ನೀವು ಬೆಚ್ಚಿ ಬಿದ್ದಿದ್ದೀರಿ. ಇನ್ನು ಈ ನನ್ನ ಮುಖ ನೋಡ್ಬಿಟ್ರೆ ಮಾತ್ರವ ನೀವು ಈ ಕಾಲಕ್ಕೆ ನೀವು ಎಚ್ಚರ ಹಾಕಿರ ಎಚ್ಚರವ. ಈ ಕಾಲಕ್ಕೆ ನೀವು ಸುಧಾರಿಸ್ಕೊಳಕಿಲ್ಲ. ಕೊಡ ಸರಿಯಾಗಿ ಟೈಮ್ಗೆ ಸರಿಯಾಗಿ ಕೊಡೋ ಟೈಮ್ಗೆ ಸರಿಯಾಗಿ ಪೆಟ್ಟು ಕೊಡ್ತೀನಿ ರೀ ನಿಮಗೆಲ್ಲವ. ಸರಿಯಾದ ಟೈಮ್ಗೆ ಪೆಟ್ಟ. ನಾನಂದರೆ ಎಲ್ಲರಿಗೂ ಅಷ್ಟು ಅಗ್ರ ಮಾಡ್ಕೊಂಡಿದ್ದಾರೆ. ಅಗ್ರವ ಅನ್ಕೋಬೇಕು. ಯಾರು ಸುದ್ದಿಗೆ ಹೋದ್ರು ಈ ಮೀನು ಸುದ್ದಿಗೆ ಯಾವತ್ತೂ ಹೋಗ್ಬಾರ್ದು, ಹಾಂ ನನ್ನ ದಿಕ್ಕ ತಿರಿಕೊಂಡು ತಲೆ ಹಾಕೊಂಡು ಮನಿಕಬಾರ್ದು ಅಂತ ಯೋಚನೆ ಮಾಡಬೇಕು. ಹಂಗೆ ಮಾಡ್ತೀನಿ ನಿಮಗೆಲ್ಲವ. ಒಬ್ಬೊಬ್ರಿಗೂ ಸರಿಯಾಗಿ ಕಾಣಿಸ್ತೀನಿ ಕತೆಯ. ಬರ್ತೀನಿ ರೀ, ಮಾಡ್ತೀನಿ. ನಿಮ್ಮ ಹೆಕ್ತಿಗೆ ಬೆಂಕಿ ಹಾಕ ಮುಂಡೆವ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟುಬಿಡಿ. ಬರೋದ ಮತ್ತೆ.